ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. 11ನೆಯ ದಿನ ಬಾಪ್ ದಾದಾ ಅವರು ಬಣ್ಣದ ಹಬ್ಬದ ಶುಭ ದಿನದಿಂದ ಈ ಮುರಳಿಯನ್ನು ನುಡಿಸಿದ್ದಾರೆ. ಮುರಳಿಯ ಶೀರ್ಷಿಕೆ ಹೋಲಿ ಹಬ್ಬದ ಶುಭ ಸಮಯದಲ್ಲಿ. ಇಂದು ತಮ್ಮ ವಿಶೇಷ ಹೋಳಿ ಹಬ್ಬವಿದೆಯಲ್ಲ ಅಂತ ಕೇಳಿದ್ರು ಬಾಬು. ಹೋಳಿಯನ್ನು ಹೇಗೆ ಆಚರಿಸುತ್ತಾರೆ? ಕಾಮದ ಹೋಳಿ ಯಾವುದು? ವರ್ತಮಾನ ಪಾತ್ರಕ್ಕನುಸಾರವಾಗಿ ಹೋಳಿಯನ್ನು ಹೇಗೆ ಆಚರಿಸುವಿರಿ? ಬಾಬುವರು ಪ್ರಶ್ನೆ ಕೇಳ್ತಾ ಇದ್ದಾರೆ. ವರ್ತಮಾನ ಸಮಯ ಯಾವ ಥರದ ಹೋಲಿ ಆಚರಣೆ ಅವಶ್ಯಕತೆ ಇದೆ? ಹೋಲಿಯಲ್ಲಿ ಮಾಡಬೇಕಾದಂತಹ ಅನೇಕ ಮಾತುಗಳಿದಾವೆ. ಹಚ್ಚಲಾಗುತ್ತದೆ, ಹೋಳಿಯಿಂದ ಬಣ್ಣವನ್ನು ಹಚ್ಚಲಾಗ್ತದೆ ಮತ್ತು ಸುಡಲಾಗುತ್ತದೆ. ಏನು ಸುಡ್ತಾರಂದ್ರೆ ಅದು ಸ್ಥೂಲವಾದಂಥ ಕಟ್ಟಿಗೆಯನ್ನು ಸುಡ್ತಾರೆ, ಜೊತೆಗೆ ಮತ್ತು ಶೃಂಗಾರ ಮಾಡ್ತಾರೆ. ಮತ್ತು ಕೆಲವರು ಅಳಿಸಿ ಹಾಕಬೇಕಾಗುತ್ತದೆ. ಅಂದರೆ ಬಾಬಾವ್ರ ಜ್ಞಾನದ ಪ್ರಕಾರ ಹೇಳ್ತಿದ್ದಾರೆ. ಏನನ್ನು ಸುಡಬೇಕು? ವಿಕಾರಗಳನ್ನು ಸುಡಬೇಕು, ಆತ್ಮನ್ನು ಶೃಂಗಾರ ಮಾಡ್ಕೋಬೇಕು. ಅಲ್ಲಿಂದ ಬಾಬಾವ್ರು ಹೇಳ್ತಾಯಿದ್ರು, ಇದು ಬಣ್ಣದ ಹಬ್ಬದ ಮಾತನ್ನು, ಅಂದರೆ ಹಳೆ ಮಾತುಗಳನ್ನು ಅಳಿಸಿ ಬಿಡಬೇಕು ಮತ್ತು ಏನನ್ನು ಮಾತಾಡಬೇಕು ಅನ್ನೋಂಥ ಮಾತುಗಳನ್ನು ಬಾಬುವರು ಹೇಳ್ತಿದ್ದಾರೆ. ಈ ಸಮಯದಲ್ಲಿ ಎಲ್ಲವೂ ನಡೀತಾ ಇರ್ತದೆ. ಸುಡುವುದು ಏನನ್ನು, ಅಳಿಸಿ ಹಾಕಿಸುವುದು ಏನನ್ನು, ಯಾವ ಬಣ್ಣವನ್ನು ಹಚ್ಚುವುದು ಮತ್ತು ಏನನ್ನು ಶೃಂಗಾರವನ್ನು ಮಾಡುವುದು, ಇವೆಲ್ಲವನ್ನು ಮಾಡುವುದೇ ಆಚರಣೆವಾಗಿದೆ. ಹೋಳಿ ಹಬ್ಬ, ಬಣ್ಣದ ಹಬ್ಬ ಏನೇನು ಮಾಡ್ತಾರಂದ್ರೆ, ಒಂದು ಸುಡ್ತಾರೆ ರಾತ್ರಿ ಕಾಮನ ವಿಕಾರಗಳನ್ನು ಸುಡುದು, ಬಣ್ಣ ಹಚ್ತಾರ, ಖುಷಿ ಸಂಕೇತದು. ಹಳೆ ಮಾತುಗಳನ್ನೆಲ್ಲವನ್ನು ಮರ್ತು ಬಿಡಬೇಕು, ಅಳಿಸಿಬಿಡಬೇಕು, ಆತ್ಮವನ್ನು ಶೃಂಗಾರ ಮಾಡ್ಕೋಬೇಕಂತ ಬಾಬುವರು ಹೇಳ್ತಿದ್ದಾರೆ. ಅದಕ್ಕೆ ಬಾಬುವರು ಹೇಳಿದ್ರು, ಈ ನಾಲ್ಕರಲ್ಲಿ ಏನಾದರೂ ಕೊರತೆ ಇದ್ದರೆ ಆಚರಣೆ ಎನ್ನಲಾಗುವುದಿಲ್ಲ. ಅಂದ್ರೆ ಹೋಳಿ ಹಬ್ಬ ಅಂತಲ್ಲ ಅರ್ಥ ಅಲ್ಲ. ಬಾಬುವರು ಹೇಳಿದರು, ಹೋಳಿಯ ದಿನಗಳಲ್ಲಿ ಬಹಳ ಸುಂದರವಾಗಿ ಶೃಂಗಾರಿಸುತ್ತಾರೆ.
ಎಲ್ಲ ಪೂಜೆ ಮಾಡಿರ್ತಾರೆ, ಅದಕ್ಕೆ ಶೃಂಗಾರ ಮಾಡಿರ್ತಾರೆ. ದೇವತೆಗಳ ಸಮಾನ ತಾವೆಲ್ಲರೂ ಶೃಂಗಾರ ನೀವೆಲ್ಲ ಮಾಡ್ಕೊಂಡಿರೋಣ ಅಂತ ಬಾಬೂರು ಕೇಳಿದರು. ಶೃಂಗಾರದಲ್ಲಿ ಯಾವುದೇ ಕೊರತೆ ಇಲ್ಲವಷ್ಟೇ? ಬಾಬೂರು ಕೇಳ್ತಾಯಿದ್ರು, ಶೃಂಗಾರ ಮಾಡ್ತಾ ಸಮಯದಲ್ಲಿ ಏನಾದರೂ ನಿಮಗೆ ಕೊರತೆ ಇದೆಯಾ? ಹೋಳಿಯ ಶೃಂಗಾರದಲ್ಲಿ ಮುಖ್ಯವಾದದ್ದು ಯಾವುದು? ಬಹುರೂಪಿ. ಅಲ್ಲಿ ಬಹುರೂಪಿ ಮಾಡಿ ತೋರಿಸ್ತಾರೆ, ಸೋಗು ಹಾಕೋತಾರೆ ಅಲ್ಲಿ. ಅದರ ಮುಖ್ಯ ಶೃಂಗಾರ ಮಸ್ತಕದಲ್ಲಿ ಬಲ್ಬ್ ಹಾಕ್ತಾರೆ. ಈ ಕಡೆ ನಾರ್ತ್ ಸೈಡ್ನಾಗ ಮಾಡ್ತಾರೆ, ಒಂದು ಬಲ್ಬ್ ಹಾಕಿರ್ತಾರೆ ತಲೆ ಮ್ಯಾಗ, ಅಂದ್ರೆ ಹೊಳಿತಾ ಇರ್ತದು. ಇದೂ ಸಹ ಸಮಯದ ಅನುಕರಣೆ ಮಾಡಿದ್ದಾರೆ, ಆತ್ಮದ ಪ್ರತೀಕ ಅದು ಮಾಡ್ತಾರಲ್ಲಿ. ಆದರೆ ಈ ಎಲ್ಲ ಮಾತುಗಳನ್ನು ಮಾಡಲು ಹೋಳಿ ಅರ್ಥ ನೆನಪಿರಬೇಕು. ಹೋಲಿ ಅಂದ್ರೆ ಬಣ್ಣದ ಹಬ್ಬ. ಹೋಲಿ ಅಂದ್ರೆ ಆ್ಯಕ್ಚುಲಿ ಹೋಲಿ ಅಂದ್ರೆ ಹಿಂದಿ ಒಳಗೆ ಹೋಲಿ ಹೋಗಯ ಅಂದರೆ ಏನಾಯಿತು, ಆಗಿದ್ದಾಗೆ ಹೋಗಿಬಿಡ್ತು. ಅಂದರೆ ಆಗಿ ಹೋಗಿದ್ದೆಲ್ಲ ದೃಶ್ಯವು ಗತಿಸಿ ಹೋಗಿದ್ದು ಹಿಂದೆ ಏನಾಗಿತ್ತು ಮರ್ತು ಬಿಡೋದು. ಹೋಳಿ ಎಂದರೆ ವರ್ತಮಾನ ಸಮಯ ನಾಟಕದ ಅನುಸಾರವಾಗಿ ಈ ಮಾತುಗಳನ್ನು ನೆನಪಿಟ್ಟುಕೊಳ್ಳಬೇಕು. ಯಾವಾಗ ಈ ರೀತಿ ಶಕ್ತಿಶಾಲಿಯಾಗಿರುವಿರಿ ಆಗ ಬಣ್ಣವು ಪಕ್ಕಾ ಹತ್ತುವುದು. ಶಕ್ತಿಶಾಲಿಯಾಗಿದ್ರಲ್ಲ ಅವರಿಗೆ ಬಣ್ಣ ಹತ್ತದ, ಅಂದರೆ ಬಾಬೋರ್ ಮಾತುಗಳು ಮನಸ್ಸಿನಾಗ ಪಕ್ಕಾ ಆಗ್ತವೆ. ಒಂದು ವೇಳೆ ಹೋಲಿಯ ಅರ್ಥವನ್ನು ಜೀವನದಲ್ಲಿ ಅಳವಡಿಸಿಕೊಂಡಿಲ್ಲ ಅಂದ್ರೆ ಬಣ್ಣವು ಕಚ್ಚಾ ಆಗುವುದು, ಅಂದರೆ ಮತ್ತೆ ತೊಳೆದು ಹೋಗಿಬಿಡ್ತದೆ ಬಣ್ಣ, ಅಷ್ಟು ಪಕ್ಕಾ ಆಗೋದಿಲ್ಲ ಅಂತ ಹೇಳ್ತಾರೆ. ಪಕ್ಕಾ ಬಣ್ಣಕ್ಕಾಗಿ ಪ್ರತಿ ಸಮಯ ಯೋಚಿಸಿ ಹೆಂಗೆ ನಾವು ಇದನ್ನು ಪಕ್ಕಾ ನಮ್ಮ ಸ್ಥಿತಿ ಮಾಡ್ಕೋಬೇಕಂತ ವಿಚಾರ ಮಾಡ್ರಿ ಅಂತ ಬಾಬುವರು ಅರ್ಥವಾಗಿ ಹೇಳ್ತಿದ್ರು. ಆಗಿ ಹೋಯಿತು ಆದದ್ದು ಆಗಿ ಹೋಯಿತು, ಈ ರೀತಿ ಹೋಳಿ ಆಚರಣೆ ಮಾಡುತ್ತೀರಾ? ಹಿಂದೆ ಏನಾಗಿದ್ದು ಮರ್ತು ಬಿಟ್ರಿಲ್ಲ, ಮರ್ತು ಬಿಡ್ರಿ. ಅಥವಾ ಒಮ್ಮೊಮ್ಮೆ ನಾಟಕದ ದೃಶ್ಯವನ್ನು ನೋಡಿ ಸ್ವಲ್ಪ ಮಂಥನ ಮಾಡಿ, ಇಲ್ಲೊಂದ್ಸಲ ಏನಾದರೂ ದೃಶ್ಯ ಆಗ್ತಾರೆ ಮತ್ತು ಅದ್ರ ಬಗ್ಗೆ ಚಿಂತನೆ ಮಾಡ್ತೀರಿ ಅನ್ನೋದು ಕೇಳ್ತಾರೆ ಬಾಬಾವರು. ಆಗಿದ್ದಾಗಿ ಹೋಯ್ತು, ಮತ್ತು ನಾಟಕದಲ್ಲಿ ಏನೇ ನಡೆದ್ರು ಸಾಕ್ಷಿಯಾಗಿ ನೋಡೋಕಂತ ಬಾಬಾವಲ್ಲಿ ಹೇಳ್ತಾರೆ. ಜ್ಞಾನದ ಮಂಥನ ಬೇರೆ ಮಾತಾಗಿದೆ. ಬಾಬಾವ್ರು ಹೇಳಿದ್ರು ಜ್ಞಾನದ ಚಿಂತನೆ ಮಾಡೋದು ಮಂಥನ ಮಾಡೋದು ಅದು ಮಾತು ಬೇರೆ ಅದ. ದೃಶ್ಯಗಳು ಆಗಿ ಹೋತಾವಲ್ಲ, ಆದರೆ ನಾಟಕದ ದೃಶ್ಯದ ಬಗೆಗೆ ಏನು, ಯಾಕೆ, ಹೇಗೆ ಎಂದು ಮಂಥನ ಮಾಡುವುದು ಯಾವುದರ ಮಂಥನವಾಗಿದೆ ಅಂದರೆ ಇದು ವ್ಯರ್ಥದ ಮಂಥನ ಆಯಿತು. ಪ್ರಶ್ನೆ ಕೇಳಬಾರ್ದು, ಯಾವುದು ದೃಶ್ಯ ಹಿಂಗ್ಯಾಕಾಯ್ತದು, ಹಿಂಗೆ ಮಾಡಬಾರ್ದಾಗಿತ್ತಲ್ಲ, ಇವ್ರು ಹಿಂಗ್ಯಾಕೆ ಮಾಡ್ತಾರೆ, ಇವ್ರು ಹಿಂಗ್ಯಾಕೆ ಅದಾರ, ಇವು ಪ್ರಶ್ನೆಗಳೇನು ಬರ್ತಾವಲ್ಲ, ಇದು ಮಂಥನ ಅಲ್ಲ, ಇದು ವಿಚಾರ ಸಾಗರ್ ಮಂಥ, ಇದು ನೆಗೆಟಿವ್ ಅಂತ ಹೇಳ್ತಾರೆ ಬಾಬೂರಲ್ಲಿ. ಬಾಬೂರು ಹೇಳಿದ್ರು, ಮೊಸರನ್ನು ಮಂಥಿಸಿದಾಗ ಬೆಣ್ಣೆ ಬರುತ್ತದೆ, ಮೊಸರು ನಾವು ಕಡ್ದಾಗ ಬೆಣ್ಣೆ ಬರ್ತದೆ, ಆದರೆ ನೀರನ್ನು ಮಂಥಿಸಿದಾಗ ಏನು ಸಿಗ್ತದೆ ಅಂದರೆ ಬಾಬೂರು ಹೇಳ್ತಾರೆ, ವ್ಯರ್ಥ ಮಾತುಗಳು ಮಾತಾಡೋದ್ರಿಂದ ಏನು ಸಿಗ್ತದೆ, ಲಾಭ ಏನೂ ಇಲ್ಲ.
ಏನೂ ಇಲ್ಲ, ಫಲಿತಾಂಶ ಏನೂ ಇಲ್ಲ. ನೀರು ನೀವೆಷ್ಟೇ ಮಾಡಿ ನೀರಿನಲ್ಲಿ ಏನಾದರೂ ಬೆಣ್ಣೆ ಬರುತ್ತಾ ಅಂತ ಕೇಳ್ತಾರೆ ಬಾಬಾವರು. ನೀರಿನ ಮಂಥನ ಈ ರೀತಿ ಮಂಥನ ಮಾಡುವುದು ಬದಲಾಗಿ ಜ್ಞಾನದ ಮಂಥನ ಅಂದ್ರೆ ವ್ಯರ್ಥ. ಬಾಬೋರು ಹೇಳುವ ಉದ್ದೇಶ ಇಷ್ಟು ಏನದ ಇಲ್ಲಿ, ವ್ಯರ್ಥ ಮಾತುಗಳಿಂದ ಮುಕ್ತರಾಗ್ರಿ, ಒಳ್ಳೆ ಚಿಂತನೆ ಮಾಡ್ರಿ ಅಂತ ಬಾಬಾವ್ರು ಹೇಳಿದರು. ಬಾಬಾವ್ರು ಮುಂದೆ ಹೇಳ್ತಾರೆ, ಸಾಕಾರ ರೂಪದಲ್ಲಿ ಕೊನೆಯ ದಿನಗಳಲ್ಲಿ ಸೇವೆ ಮುಖ್ಯ ಯುಕ್ತಿ ಯಾವುದೆಂದು ಹೇಳ್ತಿದ್ದರು ಬಾಬೋರು. ಅಂತಿಮ ಸಮಯದಲ್ಲಿ ಸಾಕಾರ ಬಾಬೋರು ಅಂತಿಮ ಸಮಯದಲ್ಲಿ ಶರೀರ ಬಿಡು ಮುಂದೆ ಏನು ಹೇಳ್ತಾ ಇದ್ರು? ಮುತ್ತಿಗೆ ಹಾಕುವುದು ಅಂದ್ರೆ ಸೇವೆ ಬಗ್ಗೆ ಹೇಳ್ತಾ ಇದ್ರಲ್ಲಿ. ಮುತ್ತಿಗೆ ಹಾಕುವುದಂದ್ರೆ ಹೆಂಗೆ ರಾಜರು ಮುತ್ತಿಗೆ ಹಾಕ್ತಿದ್ರಲ್ಲ ಅದನ್ನು ಹೇಳ್ತಾರೆ ಬಾಬರಲ್ಲಿ. ಡಬಲ್ ಮುತ್ತಿಗೆ ಹಾಕುವುದು ಯಾವುದು? ಒಂದು ವಾಣಿಯ ಮುಖಾಂತರ ಸೇವೆ, ಮತ್ತೊಂದು ಅವ್ಯಕ್ತ ಆಕರ್ಷಣೆ. ಅಂದ್ರೆ ಒಂದು ನಿಮ್ಮದು ಮನಸಾ ಸೇವೆ, ನಿಮ್ಮ ಸ್ಥಿತಿಯಿಂದ ಮುತ್ತಿಗೆ ಹಾಕ್ರಿ, ಒಂದು ವಾಚ್ಯದಿಂದ ಬಾಬೋರಿಗೆ ಜ್ಞಾನ ಕೊಡ್ರಿ. ಈ ರೀತಿಯ ಆದ್ದರಿಂದ ಬೇರೆಯವರು ಮತ್ತು ತಾವೂ ಸಹ ಹೊರಗೆ ಬಂದರಂತೆ. ಅಂದ್ರೆ ಮುತ್ತಿಗೆ ಹಾಕಿದಾಗ ನೀವು ಹೆಂಗೆ ಜನ ಅವರಿಗೆ ಅಲ್ಲಿ ಜ್ಞಾನ ಕೊಡಬೇಕು ಅಂತ ಬಾಬುವ್ರು ಹೇಳ್ತಾರೆ. ಮುತ್ತಿಗೆ ಹಾಕಬೇಕು, ಸಂಗ್ರಹಾಲಯವನ್ನು ಮಾಡುವುದು. ಅಂದ್ರೆ ಸಂಗ್ರಹಾಲಯವನ್ನು ಮಾಡುವುದಂದ್ರೆ ಏನು? ಅದನ್ನು ಬಹಳ ಸೇವೆ ಒಳ್ಳೆಯ ಪ್ರಮಾಣವಾಗಿ ಮಾಡೋದು, ಸಹಜವಾಗಿ ಮಾಡೋದು. ಇದನ್ನು ಮುತ್ತಿಗೆ ಹಾಕುವುದಲ್ಲ, ಆದರೆ ತಮ್ಮ ಅವ್ಯಕ್ತ ಆಕರ್ಷಣೆಯಿಂದ ಅವರನ್ನು ಗಾಯಗೊಳಿಸುವುದೇ ಮುತ್ತಿಗೆ ಹಾಕಲಾಗುವುದು. ಅಂದ್ರೆ ಮತ್ತೊಬ್ಬರಿಗೆ ಜ್ಞಾನ ಕೊಟ್ಟು ಅವ್ರನ್ನ ಪರಿವರ್ತನೆ ಮಾಡಿ ಕೋರ್ಸ್ ಮಾಡ್ಬೇಕಂದ್ರೆ ನಿಮ್ಮ ಸ್ಥಿತಿ ಚೆನ್ನಾಗಿರಬೇಕು, ಅವ್ರಿಗೆ ಆಕರ್ಷಣೆ ಆಗಬೇಕು, ಅವರು ಬಾಬರ ಮಕ್ಕಳಾಗ್ತಾರೆ. ಅದೀಗ ನಡೆಯುತ್ತದೆ, ಈಗ ಮುಂದೆ ಹಂಗೆ ನಡೀತದೆ ಅಂತ ಬಾಬಾವ್ರು ಹೇಳ್ತಾರೆ. ಸಾಕಾರದಲ್ಲಿ ಅದು ಇದ್ದಿದ್ದಿಲ್ಲ, ಇನ್ನು ಅವ್ಯಕ್ತದಲ್ಲಿ ನಡೀತಾ ಇದೆ. ಸೇವೆಯ ಸಮಯ ಇನ್ನೂ ಜಾಸ್ತಿ ಸಿಗುವುದಿಲ್ಲ. ಮುಂದೆ ಬಾಬಾವ್ರು ಹೇಳ್ತಿದ್ರು, ಇನ್ನು ಬರೋ ಸಮಯದಲ್ಲಿ ಸೇವೆಗೆ ಸಮಯ ಕಡಿಮೆ ಸಿಗ್ತದೆ. ತಮ್ಮ ಸೇವೆಯಲ್ಲಿ ವಿಘ್ನರಾಗುವಂತಹ ಸಮಸ್ಯೆಗಳು ಬರುವ ಸಾಧ್ಯತೆಗಳಿವೆ. ಸೇವೆ ಮಾಡೋದ್ರಿಂದ ಎಲ್ಲಿ ಸೇವೆ ಇರ್ತದೆ ಅಲ್ಲಿ ವಿಘ್ನ ಬರ್ತಾವೆ, ಸ್ವಲ್ಪ ಸ್ವಲ್ಪ ಬರ್ಬೋದು. ಆದ್ದರಿಂದ ಸ್ವಲ್ಪ ಸಿಕ್ಕಾಗ ಸಾಧ್ಯವಷ್ಟು ಹೆಚ್ಚು ಸೇವೆಯನ್ನು ಮಾಡಿ, ಇಲ್ಲವಾದರೆ ಸೇವೆ ಸಮಯವೂ ಕಳೆದು ಹೋಗುತ್ತದೆ. ಅಂದ್ರೆ ನೀವು ವ್ಯರ್ಥ ಮಾತಾಡೋದ್ರಿಂದ ಸಮಯ, ಅದಕ್ಕೆ ಬಾಬೋರು ಇಲ್ಲಿ ಏನು ಹೇಳ್ತಿದ್ದಾರೆ, ವ್ಯರ್ಥ ಮಾಡಬೇಡ್ರಿ, ಅದ್ರ ಬದಲಿ ಬಿಜಿ ಆಗ್ರಿ ಸೇವೆಯಲ್ಲಿ ಅಂತ ಬಾಬೋರು ಹೇಳ್ತಾರೆ. ಮುಂದೆ ಬರೋ ಸಮಯದಲ್ಲಿ ನಿಮ್ಮ ಸ್ಥಿತಿ ಮಾಡ್ಕೋಬೇಕಂದ್ರೆ ಟೈಮ್ ಸಿಗೋದಿಲ್ಲ. ಅದಕ್ಕೆ ಹೋಲಿ ಹಬ್ಬ ಆಯಿತು, ಆಗಿದ್ದ ಹಾಗೆ ಹೋಯ್ತು, ಹಿಂದಿಂದ ಮರ್ತು ಬಿಡ್ರಿ. ಆದ್ದರಿಂದ ತಮ್ಮನ್ನು ತಾವೇ ಅತಿ ಹೆಚ್ಚು ಸೇವೆಯ ಸಂಬಂಧದಲ್ಲಿ ಬಂಧಿಸಿಕೊಳ್ಳಬೇಕು. ನಿಮ್ಮನ್ನು ನೀವು ಸೇವೆಯಲ್ಲಿ ಹೆಚ್ಚಿಗೆ ತೊಡಗಿಸ್ಕೊಳ್ಬೇಡ್ರಿ ಅಂತ ಬಾಬೂರು ಹೇಳಿದರು. ಈ ಒಂದು ಬಂಧನದಿಂದ ಅನೇಕ ಬಂಧನಗಳು ದೂರವಾಗುವುದು. ಆಟೋಮೆಟಿಕ್ಕಾಗಿ ನೀವು ಬಿಜಿ ಇದ್ರಂದ್ರೆ ಮಾಯೆ ನಿಮ್ಮ ಹತ್ರ ಬರೋದಿಲ್ಲ. ಒಂದೇ ಬಂಧನದಿಂದ ನೀವು ಬಂಧ ಮಾಡ್ಕೊಂಬಿಡಿ. ಏನು ಸೇವೆಯಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಳ್ಬಿಡ್ರಿ. ಅವಾಗ ಏನಾಗ್ತದೆ, ಎಲ್ಲ ಬಂಧನಗಳು ತಾವೇ ಕಡಿಮೆ ಆಗ್ತಾವ ಅಂತ ಹೇಳ್ತಾರೆ ಬಾಬೂರು. ತಮ್ಮನ್ನು ತಾವೇ ಈಶ್ವರಿ ಸೇವೆಯಲ್ಲಿ ತೊಡಗಿಸಿಕೊಳ್ಳಬೇಕು, ಬೇರೆಯವರಿಂದ ಹೇಳಿಸಿಕೊಂಡಲ್ಲ. ಈಗ ನೋಡ್ತಿರ್ತೀರಿ, ಸೇವೆ ಇಲ್ಲಿದೆ ಅಂತೇಳಿ ಹೋಗಿ ಮಾಡಬೇಕು. ಬಾಬುವನ ಮನೆಯೊಳಗೆ ಸೇವೆ ಇಲ್ಲಿ ಭಾಳ ಇಂಪಾರ್ಟೆಂಟ್ ಮಾತು ಏನು ಹೇಳ್ತಾರೆ ಬಾಬುರು, ಸೇವೆಗಾಗಿ ನಾವೇ ಹೋಗಿ ಸೇವೆ ಮಾಡಂತ ಹೇಳ್ಬೇಕು, ಮಾಡ್ಬೇಕಂತ ಹೇಳ್ತಾರೆ ಬಾಬುವರು. ಅಕ್ಕೋರು ಹೇಳಿದ್ರು ಮಾಡ್ರಿ ಅಂದಾಗ ಅಲ್ಲಿ ಏನಾಗ್ತದೆ, ಯಾರೇ ಹೇಳಿದ್ರೆ ನಿಮ್ಗಂತ ಹೇಳ್ರಿ ಮಾಡಂತೆ, ಅವಾಗ ಏನಾಗ್ತದೆ ಗೊತ್ತಾ, ಅರ್ಧ ಅವ್ರಿಗೆ ಹೋಗ್ತಂತ ಹೇಳ್ತಾರೆ ಬಾಬುವರು. ಏನಾಗ್ತದೆ ಅಂತ ಕೇಳಿದ್ರೆ ಬಾಬುವರು, ಅರ್ಧ ಫಲ ಸಿಗುವುದು. ಯಾಕೆಂದರೆ ಯಾರು ಹೇಳಿದರೋ ಅಥವಾ ಪ್ರೇರಣೆ ನೀಡಿದರೋ ಅವರ ಬಾಬುವರು ಹೇಳಿದರು ಭಾಗಿದಾರರಾಗುವರು. ಹೆಂಗೆ ಬಾಬುವರು ಒಂದು ಎಕ್ಸಾಂಪಲ್ ಕೊಡ್ಲತ್ತಾರ ಇಲ್ಲಿ. ಅಂಗಡಿ ಒಳಗೆ ಇಬ್ಬರು ಭಾಗಿದಾರ ಇರ್ತಾರೆ, ಒಂದು ಅಂಗಡಿ ಇಟ್ಟಿರ್ತಾರೆ, ಅಂದರೆ ಪಾರ್ಟ್ನರ್ ಒಳಗೆ ಅಂಗಡಿ ಇಟ್ಟಿರ್ತಾರೆ. ಅವಾಗ ಬಂದ ಲಾಭದಲ್ಲಿ ಏನು ಮಾಡ್ಬೇಕಾಗ್ತಾರೆ ಮಾಲೀಕರು ಯಾರದ್ರಾಗ ಇಬ್ಬರು ಮಾಲೀಕರು ಇರ್ತಾರೆ. ಒಬ್ಬರು ಮಾಲೀಕರು ಇರೋದು ಬೇರೆ ಆಗಿ ಇಬ್ಬರು ಮಾಲೀಕರು ಇರೋದು ಬೇರೆ. ಆದ್ದರಿಂದ ಯಾರಾದರೂ ಹೇಳಿದ ಮೇಲೆ ಮಾಡಿದರೆ ಆ ಕಾರ್ಯದಲ್ಲಿ ಭಾಗಿದಾರಿ ಆಗುತ್ತದೆ. ಮತ್ತು ಸ್ವಯಂ ಮಾಲೀಕರಾಗಿ ಮಾಡಿದರೆ ಪೂರ್ಣ ಆಸ್ತಿಗೆ ಅಧಿಕಾರಿಗಳಾಗ್ತೀರಿ. ಅದಕ್ಕೆ ನೀವು ಸ್ವಂತ ಬುದ್ಧಿಯಿಂದ ಮಾಡಿದ್ರೆ ಅಂದ್ರೆ ನೀವೇ ಅಧಿಕಾರಿಗಳಾಗ್ತೀರಿ. ಆದ್ದರಿಂದ ಪ್ರತಿಯೊಬ್ಬರು ಮಾಲೀಕರಾಗಿ ಮಾಡಿ ಸೇವೆ ಮಾಡಿ ಅಂದ ಖುಷಿಯಿಂದ ಸೇವೆ ನಾವೇ ಹುಡುಕಾಡ್ಕೊಂಡು ಹೋಗಿ ಸೇವೆ ಮಾಡಬೇಕು. ಆದರೆ ಮಾಲೀಕರಾಗುವ ಜೊತೆ ಬಾಲಕನೂ ಪೂರ್ಣವಾಗಿ ಕೆಲವೊಂದು ಕಲ ಏನಾಯ್ತು, ನೀವು ಏನು ಸೇವೆ ಮಾಡ್ಲಕ್ಕೆ ಹೋದ್ರಿ ಅಂದ್ರೆ ಒಂದು ಮೀಟಿಂಗ್ ಅಂತ ತಿಳ್ಕೊರಿ, ಅವ್ರು ಯಾರು ಹೇಳ್ತಾರೆ ಅದ್ರಂಗೆ ನಾವು ಕೇಳಬೇಕಾಗ್ತದೆ. ಅವಾಗ ನಾ ಹೇಳಿದ್ದೇ ಆಗಬೇಕು ಅಂತಿಲ್ಲ. ಅದಕ್ಕೆ ಬಾಬುವ್ರು ಇಲ್ಲಿ ಮಾತು ಹೇಳ್ತಾರೆ, ನೀವು ಬಾಲಿಕರು ಆಗ್ರಿ, ಸಣ್ಣವರು ಆಗಿರಿ, ದೊಡ್ಡವರು ಆಗ್ರಿ, ಮತ್ತು ಕೆಲವೆಡೆ ಮಾಲೀಕರಾಗುತ್ತೀರಿ, ಮತ್ತು ಕೆಲವು ಭಾರೀ ಬಾಲಕರಾಗಿ ಬಿಟ್ಟು ಬಿಡುತ್ತೀರಿ. ಆದ್ದರಿಂದ ಬಿಡಲೂಬಾರದು, ಗಟ್ಟಿಯಾಗಿ ಹಿಡಿಲೂಬಾರದು. ಬಾಬುವ್ರು ಏನು ಹೇಳ್ತಾರೆ ಇಲ್ಲಿ, ಸಮಯ ಹೆಂಗೆ ಬಂದಾಗ ನಮ್ಮನ್ನು ನಾವು ಸೆಟ್ ಮಾಡ್ಕೋಬೇಕು. ಹಠದಿಂದ ಹಿಡಿಯುವುದಲ್ಲ. ಒಂದು ವೇಳೆ ಯಾವುದೇ ವಸ್ತುವನ್ನು ಬಹಳ ಜೋರಾಗಿ ಹಿಡಿದುಕೊಂಡರೆ ಅದರ ರೂಪ ಬದಲಾಗುತ್ತದೆ. ಈಗ ಒಂದು ಎಕ್ಸಾಂಪಲ್ ಮಕ್ಕಳದ್ದು ಕೊಡ್ಲತ್ತೀರಿ ಬಾಬುರಲ್ಲಿ. ಸಣ್ಣ ಮಕ್ಕಳಿಗೆ ಏನಾದರೂ ಒಂದು ವಸ್ತು ಚೆಕ್ಕೊಂದು ಜಗ್ರೆ ಏನಾಗ್ತದು, ಅದು ನಾವು ಜಗ್ತೀವೋ ಆ ಮಗು ಬಿಡದ ಆ ವಸ್ತುವೊಳಗೆ ಅದು ಅದರ ರೂಪನ ಚೇಂಜ್ ಆಗಿಬಿಡ್ತದೆ, ಅದು ಬೀಳ್ತದೆ, ಹೊಡಿತದೆ, ಏನೋ ಆಗ್ಬೋದು ಅಂತ ಹೇಳ್ತಾರೆ ಬಾಬುರು. ಹೂವನ್ನು ಜೋರಾಗಿ ಹಿಡಿದುಕೊಂಡರೆ ಏನಾಗುತ್ತದೆ? ಹೂ ಜೋರಾಗಿ ಹಿಡಿದು ಜಗ್ರೆ ಏನಾಗ್ತದೆ ಅದಕ್ಕೆ? ಅದೇನಾಗ್ತದೆ? ಹಿಡಿಯಬೇಕಾದರೆ ಎಷ್ಟು ಹೇಗೆ ಎಂಬುದನ್ನು ತಿಳಿಯಬೇಕು. ಹೂ ಹೆಂಗೆ ಹಿಡಿಬೇಕು ಅನ್ನೋದು ಪದ್ಧತಿ ಇರ್ತದೆ. ಹೂವು ಕೆಳಗಡೆಯಿಂದ ಹಿಡಿದ್ರೆ ಅದು ಹೂವು ಇರ್ತದೆ, ಅದನ್ನು ಹಿಂಗೆ ಜೋರ್ಲೆ ಮುಷ್ಟಿಯಿಂದ ಹಿಡಿದ್ಬಿಟ್ರೆ ಅದು ಹೂ ಹಾಳಾಗಿ ಬಿಡ್ತದೆ. ಬಾಬುವ್ರು ಎಕ್ಸಾಂಪಲ್ ಕೊಡ್ಲಾಕತ್ತಾರೆ. ಈ ಪ್ರಕಾರ ಸೇವೆದಲ್ಲಿ ನೀವು ಭಾಳ ಅಟ್ಯಾಚ್ಮೆಂಟ್ನಾಗೂ ಬರಬಾರ್ದು, ಅಂಟ್ಕೋಬಾರ್ದು. ಮತ್ತು ಭಾಳ ನಮಗೆ ಅದೇನಾಯ್ತು ಕೊಡ್ತಾವ ಒಂದ್ಸಲ ನಾವೇನು ಮಾಡಿಬಿಟ್ಬಿಟ್ಟು ಅಂದ್ಬಿಡ್ದು, ಹಾಗಿಲ್ಲ. ಎರಡೂ ಮಾಡಬೇಕು, ಸೇವೆನೂ ಮಾಡಬೇಕು, ನ್ಯಾರ ಪ್ಯಾರನೂ ಇರಬೇಕು. ಬಿಟ್ಟರೆ ದೂರವಾಗುತ್ತೀರಿ. ಎರಡರಲ್ಲಿಯೂ ಸಮಾನತೆವಾಗಬೇಕಾದಾಗ ಪುರುಷಾರ್ಥವನ್ನು ಮಾಡಬೇಕು. ಎರಡೂ ಬ್ಯಾಲೆನ್ಸ್ ಇಟ್ಕೋಬೇಕು. ಪ್ರೀತಿ ಸ್ನೇಹ ಇರಬೇಕು ಜೊತೆಯಲ್ಲಿ. ಅವ್ರು ಹೆಂಗೆ ಹೇಳ್ತಾರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು. ಒಂದೊಂದು ಏನೋ ಸಮಸ್ಯೆ ಬರ್ತಾವ ಸೆಂಟ್ರದಲ್ಲಿ, ಯಾರೋ ಹೇಳ್ತಾರೆ ನಾನೇ ಮಾಡ್ಬೇಕನ್ನ ನಾನೇ ಮಾಡ್ಬೇಕಂತ ಒಂದು ಕಡೆ ಬರ್ತದೆ, ಇನ್ನೊಂದು ಕಡೆ ಏನಾಗ್ತದೆ ಮಾಡೋಣ ಅವರು ಏನು ಅಂದ್ಬಿಟ್ರೆ ಅಂದ್ರೆ ಅದನ್ನು ಪ್ರಾಬ್ಲಮ್ ಆಗ್ತದೆ. ಅದಕ್ಕೆ ಬಾಬುವ್ರು ಹೇಳಿದ್ರು, ಇಲ್ಲಿ ಹೆಂಗಿರ್ರಿ, ಮಾಲೀಕರು ಆಗ್ರಿ ಮತ್ತು ಬಾಲಿಕರಾಗ್ರಿ. ಮಾಲೀಕ ಮತ್ತು ಬಾಲಿಕ ಎರಡೂ ರೀತಿಯಿಂದ ನಡೆಯುತ್ತಿದ್ದರೆಯೋ? ಅದಕ್ಕೆ ಬಾಬಾ ನಡೀರಿ ಅಂತ ಹೇಳ್ತಾರೆ. ಅವರ ಮುಖ್ಯ ಏನು ಗುಣ ಆಗಿದೆ ಅವ್ರದ್ದು? ಎರಡೂ ಬ್ಯಾಲೆನ್ಸ್ ಇದ್ದವ್ರ ಗುಣ ಏನದ? ಒಂದು ನಿರ್ಮಾಣತೆ, ಅವ್ರ ಜೊತೆಯಲ್ಲಿ ನಿರ್ಮಾಣ ಇರ್ತಾರೆ. ಎರಡನೇದು ನಿರಂಕಾರಿ ಇರ್ತಾರೆ, ನಿರ್ಮಾಣತೆಯ ಜೊತೆ ಪ್ರೇಮ ಸ್ವರೂಪಿಗಳು ಇರ್ತಾರೆ. ಈ ನಾಲ್ಕು ಮಾತುಗಳು ಅವರ ಪ್ರತಿಯೊಂದು ನಡೆನುಡಿಯಲ್ಲಿ ಕಂಡುಬರುವವು. ಒಂದು ವೇಳೆ ಈ ನಾಲ್ಕರಲ್ಲಿ ಒಂದು ಕಡಿಮೆ ಇದ್ದರೂ ಸ್ವಲ್ಪ ಸ್ಥಿತಿಯಲ್ಲಿ ಕೊರತೆಯಾಗುವುದು. ಬ್ಯಾಲೆನ್ಸ್ ಇಟ್ಕೋಬೇಕಂತ ಬಾಬು ಇಲ್ಲಿ ಹೇಳ್ತಿದ್ದಾರೆ. ಒಂದು ನಿರ್ಮಾಣತೆ, ಎರಡು ನಿರಂಕಾರಿ, ಮೂರು ನಿರ್ಮಾಣತೆ ಜೊತೆ ಪ್ರೇಮ ಸ್ವರೂಪಿ ಆಗ್ರಿ ಅಂತ ಬಾಬು ಅವ್ರು ಹೇಳಿದರು. ಅಲ್ಲಿ ಬಾಬು ಅವ್ರು ಏನು ಹೇಳ್ತಾರೆ ನೋಡ್ರಿ, ಭಾಳ ಒಂದು ಸುಂದರ ಮಾತನ್ನು ಬಾಬು ಅವ್ರು ಹೇಳ್ತಾರೆ ಇಲ್ಲಿ. ಬಾಬು ಅವ್ರು ಹೋಗುವ ವಾಪಸ್ ಸಮಯದಲ್ಲಿ ಹೇಳ್ತಿದ್ದಾರೆ, ಅಲ್ಲಿ ಸಂದೇಶಿ ಬಂದಾಗ ಒಂದು ಆಟವನ್ನು ಆಡಿದರು. ಎಲ್ಲಿ? ವತನದಲ್ಲಿ. ಸಂದೇಶಿ ಹೋಗಿದ್ರು, ಒಂದು ಆಟವನ್ನು ತೋರಿಸ್ಕೊಡ್ತಾರೆ ಬಾಬುವರು. ಯಾವ ಆಟವಾಗಿದೆ ಅಂತ ಬಾಬುವರು ಕೇಳಿದರು. ಅದಕ್ಕೆ ಹೋದ ನಿಮಗೆ ಕರೆದುಕೊಂಡು ಹೋದರೆ ನಾ ತೋರಿಸ್ತೀನಿ ಬಾಬುವರಲ್ಲಿ ಹೇಳಿದರು. ಬುದ್ಧಿಯ ವಿಮಾನದಲ್ಲಿ ಎಲ್ಲರೂ ಬುದ್ಧಿ ವಿಮಾನದಿಂದ ಅಲ್ಲಿ ಬನ್ನಿ ಅಂತ ಹೇಳಿದ್ರು ಬಾಬುವರು ವತನಕ್ಕೆ ಎಲ್ಲರಿಗೆ. ಒಬ್ಬರು ಸಂದೇಶಿ ಒಬ್ಬರಿಗೆ ಅದು ನೋಡಿ ದೃಶ್ಯ ಕಾಣ್ತಿರ್ತದೆ, ನೀವು ಅಲ್ಲಿ ಬುದ್ಧಿಯಿಂದ ಬರ್ರಿ. ಇದಂತೂ ದಿವ್ಯ ದೃಷ್ಟಿಗಿಂತಲೂ ಚೆನ್ನಾಗಿದೆ. ದಿವ್ಯ ದೃಷ್ಟಿ ಕೆಲವು ಮಂದಿಗೆ ಬಾಬಾರು ಕೊಟ್ಟರು, ಆದರೆ ದಿವ್ಯ ಬುದ್ಧಿ ಎಲ್ಲರೂ ಕೊಟ್ಟರು. ಬಾಬಾವ್ರ ಮಕ್ಕಳಿಗೆ ಎಲ್ಲರಿಗೂ ದಿವ್ಯ ಬುದ್ಧಿ ಸಿಕ್ಕಿದೆ, ಚೆನ್ನಾಗಿದೆ. ಇಲ್ಲಂತೂ ಅದು ಇರಲಿಕ್ಕೆ ಸಾಧ್ಯವಿಲ್ಲ. ಇಲ್ಲಿ ಸಾಕಾರದಲ್ಲಿ ಇಲ್ಲ, ಅಂತಹ ವಸ್ತುಗಳೇ ಇಲ್ಲ. ಅಲ್ಲಿ ವತನ ಅಂದರೆ ಬಾಬೋರು ಏನು ಹೇಳ್ತಾರೆ, ಅಲ್ಲಿ ವತನದಲ್ಲಿ ಏನು ವಸ್ತು ನೋಡ್ತಿದ್ವಲ್ಲ ಅಂಥ ವಸ್ತುಗಳು ಇಲ್ಲಿ ನೋಡ್ಲಿಕ್ಕಾಗೋದಿಲ್ಲ. ಅಂದ್ರೆ ಸುಂದರ ಸುಂದರ ದೃಶ್ಯಗಳನ್ನು ಬಾಬಾವರು ತೋರಿಸ್ತಾ ಇರ್ತಾರೆ ವತನದಲ್ಲಿ. ಇಂದು ಬಹಳ ಹರ್ಷದಿಂದ ದಿನ, ಇವತ್ತು ಬಹಳ ಹರ್ಷದ ದಿನವಾಗಿದೆ ಅಂತ ಬಾಬಾರು ಹೇಳಿದರು. ಸಂದೇಶಿಯವರು ವತನಕ್ಕೆ ಬಂದಾಗ ಬಹಳ ಸುಂದರವಾದಂಥ ಹೂಗಳ ಬೆಟ್ಟವನ್ನು ಮಾಡಿ ನೋಡಿದ್ರಂತ. ಹೂವಿನ ಬೆಟ್ಟ ಕಾಣ್ತಿತ್ತಂತ. ಅದರಲ್ಲಿ ಸಾಕಾರವನ್ನು ಬಚ್ಚಿಡಲಾಗಿತ್ತು. ಹೂವಿನ ತೋಟದಾಗ ಬ್ರಹ್ಮಬಾಬುವರನ್ನ ಮುಚ್ಚಿಟ್ಟಿದ್ರು. ದೂರದಿಂದ ಬೆಟ್ಟವೇ ಕಾಣುತ್ತಿತ್ತು. ಬಾಬುವನ ಸಂದೇಶಿ ಹೋಗಿ ಹುಡುಕಾಡ್ತಿದ್ರಂತ, ಬ್ರಹ್ಮ ಬಾಬುವರು ಎಲ್ಲಿದಾರಂತೇಳಿ ಕಾಣುತ್ತಿತ್ತು. ಸಂದೇಶಿ ವತನಕ್ಕೆ ಬಂದಾಗ ಬಹಳ ಹುಡುಕಿದರೂ ಸಾಕಾರನನ್ನು ಕಾಣಲಿಲ್ಲ, ಬಾಬವರು ಬ್ರಹ್ಮವ್ರನ್ನ ಕಾಣಲಿಲ್ಲ ಅಂತ ಹೇಳಿದ್ರು. ಅವಾಗ ನಂತರ ಬಚ್ಚಿಟ್ಟುಕೊಳ್ಳುವ ಆಟದಂತೆ ಹೂಗಳ ಮಧ್ಯೆ ಸಾಕಾರವನ್ನು ಕುಳಿತದ್ದು ಕಂಡು ಬಂತು. ಅಲ್ಲಿ ಸ್ವಲ್ಪ ಹಿಂಗೆ ಹುಡುಕಾಡಿದ್ರಾಗ ಆ ಒಂದು ಬಗೀಚದಾಗ ಒಂದು ಸುಂದರವಾದಂಥ ದೃಶ್ಯ ಒಂದು ಬಾಬುವರಲ್ಲಿ ಕೂತಿದ್ದನ್ನು ಹೂವಿನ ಗಿಡಗಳ ಮಧ್ಯದಲ್ಲಿ ಕೂತಿದ್ದು ಬಾಬುವರು ನೋಡಿದರು. ಯಾರು? ಸಂದೇಶಿ ನೋಡಿದರು. ಆ ದೃಶ್ಯ ಬಹಳ ಸುಂದರವಾಗಿತ್ತು. ಅವ್ಯಕ್ತ ಬಾಬ್ದಾದವರು ಪ್ರತಿಯೊಬ್ಬರಿಗೆ ಅಮೃತವನ್ನು ಕುಡಿಸಿದರು. ಏನು ಯಾರ್ಯಾರೆಲ್ಲ ವತನಕ್ಕೆ ಹೋಗಿರ್ತಾರಲ್ಲ ಎಲ್ಲರಿಗೆ ಬಾಬುವರು ವತನದಲ್ಲಿ ಅಮೃತವನ್ನು ಕುಡಿಸಿ ಭೋಗವನ್ನು ಕೊಟ್ಟಿದ್ದರು. ಬಾಬುವರು ಭೋಗ ಹಚ್ತಾರಲ್ಲ, ಆ ಪ್ರಸಾದ ಎಲ್ಲರೂ ಕೊಟ್ಟರು. ಮತ್ತು ಒಬ್ಬೊಬ್ಬರ ಜೊತೆ ಮಿಲನವನ್ನು ಮಾಡುತ್ತಿದ್ದರು. ಒಬ್ಬೊಬ್ಬರು ಪರ್ಸ್ನಲ್ ಮಿಲನ ಇತ್ತು. ಇಲ್ಲಿ ನೀವು ಹೇಳಬೇಕಂದ್ರೆ 87ನೇ ಇಸ್ವಿ ಒಳಗೆ ಲಾಸ್ಟು ಅವ್ಯಕ್ತ ಬಾಪ್ದಾದ ಒಬ್ಬೊಬ್ಬರಿಗೆ ಪರ್ಸ್ನಲ್ ಭೇಟಿ ಆಗ್ತಿದ್ರು. ಎಲ್ಲಿ? ಓಂ ಶಾಂತಿ ಭವನದಲ್ಲಿ. 88ನೇ ಇಸ್ವಿಯಿಂದ ಪರ್ಸ್ನಲ್ ಮುಲಾಕಾತ ಬಂದಾಯಿತು. ಅದಕ್ಕೆ ಅಲ್ಲಿ ವತನದಲ್ಲಿ ಒಬ್ಬೊಬ್ಬರಿಗೆ ಬಾಬಾವರು ಮಿಲ್ಲ ಮಾಡ್ತಿದ್ರು, ದೃಷ್ಟಿ ಕೊಡ್ತಾಯಿದ್ರು. ಯಾರೇ ಒಳಗೆ ಬಂದರೂ ನೋಡಿ ಒಮ್ಮೆ ಆಕರ್ಷಿಸುವಂಥ ಸಂಗ್ರಹಾಲಯವನ್ನು. ಅದಕ್ಕೆ ಸಂಗ್ರಹಾಲಯ ಬಗ್ಗೆ ಹೇಳ್ತಾರೆ ಬಾಬಾವರು. ಮ್ಯೂಸಿಯಂ ಅಂತ ಮಾಡಬೇಕಾಗಿತ್ತಲ್ಲ ಮೌಂಟ್ ಅಬುದಾಗ, ಅವ್ಯಕ್ತ ಆಕರ್ಷಣೆಯಿಂದ ಮಾಡಿ ಅದನ್ನು ಹಿಂಗೆ ಯಾರೇ ಬಂದು ಆ ಮ್ಯೂಸಿಯಂ ನೋಡಿದ್ರೆ ಏನು ಅನ್ನಿಸ್ಬೇಕು, ಅವರಿಗೆ ಆಕರ್ಷಣೆ ಆಗಬೇಕು. ಸಂಗ್ರಹಾಲಯದವರಿಗೆ ವಿಶೇಷವಾಗಿ ಸೂಚನೆ ಕೊಡ್ತಿದ್ದರು. ಒಳ್ಳೆಯದು. ಅಂದರೆ ಇಲ್ಲಿ ಸಂಗ್ರಹಾಲಯ ಇದು ಬಾಬಾಲ ಏನು ಮಾಡ್ತಾಯಿದ್ರಂದ್ರೆ ಅದು ಬಾಬ್ದಾದವ್ರಿಗೆ ಇವರು ಮಿಲ್ಲ ಮಾಡ್ತಿದ್ರು. ಯಾರು? ಸಂಗ್ರಹಾಲಯವನ್ನು ಮಾಡುವಂಥ ಸೇವೆದಾರಿಗಳಿಗೆ ಬಾಬುವರು ಒಂದು ಏನು ಡೈರೆಕ್ಷನ್ ಕೊಡ್ತಾಯಿದ್ರು ಅಂದ್ರೆ, ಬರುವ ಸಮಯದಲ್ಲಿ ಸಂಗ್ರಹಾಲಯದಲ್ಲಿ ಯಾರೇ ಬಂದರೂ, ಮೌಂಟ್ ಅಬುದ ಫಸ್ಟ್ ಸಂಗ್ರಹಾಲಯ ಅದು ಮೌಂಟ್ ಅಬುದಲ್ಲಿ ಇಲ್ಲೇ ಇದೆ ಬಜಾರ್ದಲ್ಲಿ, ಅದಕ್ಕೆ ಮ್ಯೂಸಿಯಂ ಅಂತಾರೆ. ಅಲ್ಲಿ ಬಾಬು ಅವ್ರದ್ದು ಸಂಗ್ರಹಾಲಯ ಇದೆ. ಅಂದರೆ ಬಾಬು ಅವ್ರು ಇವತ್ತೇನು ಹೇಳಿದರು, ಹೋಳಿ ಹಬ್ಬದ ಬಗ್ಗೆ ಹೇಳಿದರು, ಬಣ್ಣದ ಹಬ್ಬದ ಬಗ್ಗೆ ಬಾಬು ಅವ್ರು ಹೇಳಿದರು. ಹಿಂದೆ ಏನಾಗಿದೆ ಅದು ಮರ್ತು ಬಿಡ್ರಿ, ಅದು ಮುಗೀತು. ಇನ್ನು ಬರುವಂಥ ಸಮಯದಲ್ಲಿ ಪುರುಷಾರ್ಥ ಮಾಡಿರಿ, ತೀವ್ರ ಪುರುಷಾರ್ಥ ಮಾಡಿರಿ, ಟೈಮ್ಸ್ ಕಡಿಮೆ ಸಿಗ್ತದೆ, ನಿಮ್ಮ ಸ್ಥಿತಿಯಿಂದ ಪುರುಷಾರ್ಥ ಮಾಡಿರಿ, ನಿರಂಕಾರಿಗಳಾಗ್ರಿ. ಬಾಬು ಅವ್ರು ಹೇಳಿದ್ರು. ಮತ್ತು ಯಾವಾಗಲೂ ಸ್ನೇಹ ಸ್ವರೂಪಿಗಳಾಗ್ರಿ. ಅದಕ್ಕೆ ಬಾಬು ಅವ್ರು ಇವತ್ತಿನ ಈ ವಿಶೇಷ ಮುರಳಿ ಅನುಭವ ಮಾಡಿ ಎಲ್ಲರಿಗೆ ಶುಭವಾಗಲಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.